ನಮಸ್ಕಾರ ವೀಕ್ಷಕರೇ, jyotishyadharma ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ. ಓಂ ಗುರುಭ್ಯೋ ನಮಃ. ನಾಳೆಯಿಂದ ನಭೋಮಂಡಲದಲ್ಲಿ ಒಂದು ವಿಶೇಷವಾದ ಘಟನೆ ಜರುಗ್ತಾ ಇದೆ. ಅದೇನಂತ ಹೇಳಿದ್ರೆ, ಬುಧ ವಕ್ರಿ ಆಗ್ತಾ ಇದ್ದಾನೆ. ವಕ್ರಿ ಆಗ್ತಾನೆ ಅಂದ್ರೆ ಏನಪ್ಪಾ ಆಗುತ್ತೆ? ತುಂಬಾ ಜನಕ್ಕೆ ವಕ್ರಿ ಅಂದ್ರೆ ಏನಂತ ಅರ್ಥ ಆಗೋದಿಲ್ಲ. ರಿವರ್ಸ್ ಗೇರ್ ಗೊತ್ತಲ್ಲ ನಿಮಗೆಲ್ಲ? ಅದೇ ವಕ್ರಿ ಆಗೋದು ಅಂತ ಹೇಳಿದ್ರೆ ರಿವರ್ಸ್ ಗೇರ್ ಹಾಕೋದು ಅಂತ ಅರ್ಥ. ಒಂದು ಒಂದು ರಾಶಿಗೆ ಹೋದಂತಹ ಬುಧ ಅಥವಾ ಯಾವುದೇ ಗ್ರಹ ಒಂದು ನಿರ್ದಿಷ್ಟ ಅವಧಿಯಲ್ಲಿ ಹಿಮ್ಮುಖ ಚಲನೆಯಾಗಿ ಅಂದ್ರೆ ರಿವರ್ಸ್ ಗೇರ್ ಹಾಕಿ ಮತ್ತೆ ತನ್ನ ಹಿಂದಿನ ರಾಶಿಗೆ ಬಂದು ಒಂದಿಷ್ಟು ದಿನ ಇದ್ದು ಮತ್ತೆ ಮುಂದಕ್ಕೆ ಹೋಗ್ತಾನೆ. ಇದೇ ವಕ್ರಿಯಾಗೋದು ಅಂತ ಹೇಳ್ತೀವಿ ನಾವು. ವಕ್ರಿಯಾಗೋದು ಮತ್ತು ಮಾರ್ಗಿಯಾಗೋದು ಅಂತ. ಈಗ ಬುಧ ಗ್ರಹ ನವೆಂಬರ್ ಇಪ್ಪತ್ತ ಆರನೇ ತಾರೀಕಿನಿಂದ ವಕ್ರಿ ಆಗ್ತಾ ಇದ್ದಾನೆ. ಬುಧ ವಕ್ರಿ ಆಗೋದ್ರಿಂದ ಯಾವ ಯಾವ ರಾಶಿಗೆ ಏನೇನಾಗುತ್ತೆ, ಯಾರಿಗೆ ಲಾಭ ಆಗುತ್ತೆ, ಯಾರಿಗೆ ನಷ್ಟ ಆಗುತ್ತೆ ಅನ್ನುವಂಥ ಪ್ರಶ್ನೆಗಳು ಖಂಡಿತವಾಗಿ ಕೂಡ ಎಲ್ಲರನ್ನ ಕಾಡ್ತಾ ಇರತ್ತೆ. ವೀಕ್ಷಕರೇ, ಬುಧ ವಕ್ರಿ ಆಗೋದ್ರಿಂದ ಹಣಕಾಸಿನ ನಷ್ಟ ಆಗತ್ತೆ ಅಂತ ಅಲ್ಲ, ನಮ್ಮ ಯೋಚನೆ ನಷ್ಟ ಆಗುತ್ತೆ. ನಮ್ಮ ಯೋಚನೆ ನಷ್ಟ ಆದಾಗ ಖಂಡಿತವಾಗಿ ಕೂಡ ಅದು ಆರ್ಥಿಕ ವ್ಯವಹಾರಗಳಲ್ಲಿ ನಷ್ಟಕ್ಕೆ ಕಾರಣ ಆಗತ್ತೆ. ಬುಧ ಬುದ್ಧಿಕಾರಕ, ಅವನು ಪಂಡಿತ. ಅವನು ಗ್ರಹಗಳಲ್ಲಿ ರಾಜಕುಮಾರ ಅಥವಾ ಯುವರಾಜ ಅಂತ ಕರೆಸಿಕೊಂಡಂತಹ ಬುಧ ಅತ್ಯಂತ ಪಂಡಿತ. ಆತನ ಶಕ್ತಿಯಿಂದಾಗಿಯೇ ನಾವು ಜೀವನದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ತೇವೆ. ಒಳ್ಳೆ ನಿರ್ಧಾರ ಆಗಿರ್ಬೋದು, ಕೆಟ್ಟ ನಿರ್ಧಾರ ಆಗಿರ್ಬೋದು, ಯೋಚನೆ ಆಗಿರ್ಬೋದು, ಎಲ್ಲವೂ ಕೂಡ ಬುಧನ ಅಸ್ತಿತ್ವದ ಆಧಾರದ ಮೇಲೆಯೇ ನಮ್ಮ ಮನಸ್ಸು ಚಿಂತನೆ ಮಾಡುತ್ತೆ. ಈಗ ಬುಧ ವಕ್ರಿ ಆಗ್ತಾ ಇರೋದ್ರಿಂದ ಪ್ರಮುಖವಾಗಿ ಮೂರು ರಾಶಿಗಳಿಗೆ ತುಂಬಾ ತೊಂದರೆ ಇದೆ. ಒಂದು ಮೇಷರಾಶಿ, ಎರಡನೇದು ಕಟಕ ರಾಶಿ, ಹಾಗೆ ಮತ್ತೊಂದು ತುಲಾ ರಾಶಿ. ಈ ಮೂರು ರಾಶಿಯವರು ತುಂಬಾ ಜಾಗರೂಕವಾಗಿರ್ಬೇಕು. ಯಾವ ಜಾ ವಿಚಾರದಲ್ಲಿ ಜಾಗರೂಕರಾಗಿರ್ಬೇಕು ಅಂತ ಹೇಳಿದ್ರೆ ನಾನು ಹೇಳ್ತೀನಿ, ಪಾಯಿಂಟ್ಸ್ ಮಾಡ್ಕೊಳ್ಳಿ. ಇನ್ನೊಂದಿಷ್ಟು ದಿನಗಳ ಕಾಲ ನಿಮಗೆ ಬುಧನ ಬಾಧೆ ತುಂಬಾ ಕಾಡ್ಲಿಕ್ಕಿದೆ. ಮುಖ್ಯವಾಗಿ ಮೇಷರಾಶಿಗೆ ಬರೋಣ. ಮೇಷರಾಶಿಯಲ್ಲಿ ಬುಧ ಮತ್ತು ಗುರು, ಗುರು ಎರಡು ಮೂರು ದಿನಗಳ ಹಿಂದೆ ಕೂಡ ವಕ್ರಿಯಾಗಿದ್ದಾನೆ. ಇಬ್ರು ಕೂಡ ವಕ್ರಿಯಾಗಿರೋದ್ರಿಂದ ಮೇಷರಾಶಿಯವರಿಗೆ ಬಹಳಷ್ಟು ತೊಂದರೆ ಇದೆ. ಮೇಷ ಮೇಷರಾಶಿಯಲ್ಲೇ ಈಗ ಗುರು ವಾಪಸ್ ಬಂದಿರೋದ್ರಿಂದ, ಬುಧ ವಕ್ರಿಯಾಗಿರೋದ್ರಿಂದ ಮೇಷರಾಶಿಯವರಿಗೆ ಮುಂದಿನ ದಿನಗಳಲ್ಲಿ ತುಂಬಾ ಅಶುಭ ಫಲಗಳು ಉಂಟಾಗ್ತವೆ, ಶುಭ ಕೆಲಸಗಳು ಆಗುವುದಿಲ್ಲ. ಮೇಷರಾಶಿಯಲ್ಲಿ ಇರುವಂತಹ ಯಾರ್ಯಾರು ಹುಟ್ಟಿದಾರೋ ಮೇಷರಾಶಿಯಲ್ಲಿ ಅವರೆಲ್ಲರಿಗೂ ಕೂಡ ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತೆ. ಆತ್ಮವಿಶ್ವಾಸದ ಕೊರತೆ ಉಂಟಾಗೋದು ಅಂತ ಹೇಳಿದ್ರೆ ಧೈರ್ಯ ಬರಲ್ಲ ನಿಮಗೆ. ಯಾವ ಕೆಲಸ ಮಾಡ್ಬೇಕಾದ್ರೂ ಕೂಡ ಧೈರ್ಯ ಬೇಕು. ಯುವರಾಜ ಅಂದ್ರೆ ಗೊತ್ತಲ್ಲ ನಿಮಗೆ, ಧೈರ್ಯ ಕೊಡುವವನು. ಇಲ್ಲಿ ಬುಧ ವೀಕ್ ಆಗಿರೋದ್ರಿಂದ, ವಕ್ರಿ ಆಗಿರೋದ್ರಿಂದ ಮೇಷರಾಶಿಗೆ ಬುಧ ನಿಮಗೆ ಧೈರ್ಯ ಕೊಡಲ್ಲ, ಜೊತೆಗೆ ಗುರುಬಲವು ಕೂಡ ಇರೋದಿಲ್ಲ. ಹಾಗಾಗಿ ನಿಮಗೆ ಆತ್ಮವಿಶ್ವಾಸದ ಕೊರತೆ ಉಂಟಾಗುತ್ತದೆ. ಯಾವುದೇ ಕೆಲಸ ಮಾಡಬೇಕಾದ್ರೂ ಕೂಡ ನಿಮಗೆ ಧೈರ್ಯ ಸಾಕಾಗದೆ ನೀವು ಹಿಂದೇಟು ಹಾಕಬೇಕಾದಂತಹ ಪರಿಸ್ಥಿತಿ ಎದುರಾಗ್ಬೋದು. ಯಾವುದೇ ಕೆಲಸ ಮಾಡುವಾಗ ನಿಮಗೆ ಆದಷ್ಟು ಚಿಂತೆಗಳು, ಚಿಂತನೆ ಮತ್ತು ಚಿಂತೆಗೆ ವ್ಯತ್ಯಾಸ ಇದೆ ಬಂಧುಗಳೇ. ಚಿಂತೆಗಳು ಸೃಷ್ಟಿಯಾಗ್ತವೆ ನಿಮಗೆ, ಯೋಚನೆಗಳು, ಕೆಟ್ಟ ಆಲೋಚನೆಗಳು, ಯಾಕಪ್ಪ ಹೀಗೆ ಮಾಡಿದೆ, ಏನಾಗ್ಬೋದೋ ಏನೋ, ಅಥವಾ ನಾನು ಮಾಡಿದ ಕೆಲಸದಿಂದ ನನಗೆ ಪ್ರಗತಿ ಆಗತ್ತಾ ಇಲ್ವಾ, ಒಳ್ಳೇದಾಗತ್ತಾ ಇಲ್ವಾ, ಆರೋಗ್ಯದ ವಿಚಾರಗಳು, ಮನೆಯಲ್ಲಿರುವಂತಹ ನೆಂಟರಿಷ್ಟರ ವಿಚಾರಗಳು, ಪತ್ನಿಯ ವಿಚಾರಗಳು, ಮಕ್ಕಳ ವಿಚಾರಗಳು ಎಲ್ಲವೂ ಕೂಡ ನಿಮಗೆ ಚಿಂತೆಗೆ ಕಾರಣವಾಗ್ಬೋದು. ಹಾಗೆ ನೀವು ಕೆಲಸ ಮಾಡೋ ಸ್ಥಳದಲ್ಲಿ ನಿಮ್ಮ ಬಾಸ್ ಇಂದ ಅವಕೃಪೆಗೆ ಒಳಗಾಗಿ ಅಥವಾ ನಿಮ್ಮ ಟೀಮ್ ಲೀಡರ್ ಯಾರಿರ್ತಾರೆ ಅವರಿಂದ ತೊಂದರೆಗೊಳಗಾಗತ್ತೆ. ಶಾಲಾ ಮಕ್ಕಳಿಗೆ ಹೋಗೋದಾರಿದ್ರೆ, ಕಾಲೇಜಿಗೆ ಹೋಗೋದಿದ್ರೆ ನಿಮ್ಗೆ ಕ್ಲಾಸ್ ಟೀಚರ್ಗಳು, ಟೀಚರ್ಸ್ಗಳು ನಿಮ್ಮ ಮೇಲೆ ಸ್ವಲ್ಪ ಕೋಪಗೊಳ್ಬಹುದು. ನೀವು ನೀವು ಮಾಡೋ ಚಿಕ್ಕ ಪುಟ್ಟ ಕೆಲಸಗಳಲ್ಲಿ ಕೂಡ ಅವರಿಗೆ ಬೇಸರ ತರಿಸಬಹುದು. ಹೋಮ್ ವರ್ಕ್ ಸರಿ ಮಾಡದೆ ಪೆಟ್ಟು ತಿಂದು ಬರುವಂತಹ ಸಂದರ್ಭಗಳು ಕೂಡ ಮೇಷರಾಶಿಯವರಿಗೆ ಈಗ ಎದುರಾಗುತ್ತೆ. ನಿಮ್ಮ ಯೋಚನೆಗಳಲ್ಲಿ ನಿಮಗೆ ದ್ವಂದ್ವ ಆಗೋದ್ರಿಂದ, ಆತ್ಮವಿಶ್ವಾಸದ ಕೊರತೆ ಉಂಟಾಗೋದ್ರಿಂದ ಖಂಡಿತವಾಗಿ ಕೂಡ ಈ ಟೈಮ್ ನಲ್ಲಿ, ಬುಧ ವಕ್ರಿಯಾಗಿರೋ ಟೈಮ್ ನಲ್ಲಿ ಯಾವುದೇ ಬಂಡವಾಳ ಹೂಡಿಕೆ ಮಾಡುವುದು, ಜಮೀನ್ ಆಗ್ಬಹುದು, ರಿಯಲ್ ಎಸ್ಟೇಟ್ ಬಿಸ್ನೆಸ್ ಅಥವಾ ಶೇರ್ ಮಾರ್ಕೆಟ್ ಅಲ್ಲಿ ಹಾಕುವಂತದ್ದು, ಚೀಟಿ ಕಟ್ಟುವಂತದ್ದು, ಈ ಎಲ್ಲಾ ವಿಚಾರಗಳಲ್ಲಿ ನಿಮಗೆ ಹಿನ್ನಡೆ ಉಂಟಾಗ್ಬೋದು, ಮೋಸ ಆಗ್ಬೋದು, ಹಾಕಿದ ದುಡ್ಡು ವಾಪಸ್ ಬರದೇ ಹೋಗ್ಬೋದು. ಹಾಗಾಗಿ ಸ್ವಲ್ಪ ಎಚ್ಚರ ಇರಿಲ್ಲ, ನಿಮ್ಮ ಆರ್ಥಿಕ ಸ್ಥಿತಿ ಸಂಕಷ್ಟಕ್ಕೆ ಒಳಗಾಗಿ ಕೌಟುಂಬಿಕ ಸಮಸ್ಯೆಗಳಿಗೆ ಇದು ದಾರಿಯಾಗ್ಬೋದು. ಹಾಗಾಗಿ ತುಂಬಾ ಯೋಚನೆ ಮಾಡಿ ನೀವು ಈ ಕೆಲಸಕ್ಕೆ ಕೈ ಹಾಕಿದ್ರೆ ಉಳಿಸ್ಕೋಬಹುದು, ಇಲ್ಲಾಂದ್ರೆ ಖಂಡಿತವಾಗಿ ಕೂಡ ಲಾಸ್ ಆಗ್ತದೆ. ಇನ್ನು ಉದ್ಯಮಿಗಳ ವಿಚಾರಕ್ಕೆ ಬಂದ್ರೆ ನೀವು ಚಿಕ್ಕ ಪುಟ್ಟ ಬಿಸ್ನೆಸ್ ಮಾಡ್ತೀರಿ, ಚಪ್ಪಲಿ ಅಂಗಡಿ ಹಾಕ್ತೀರಿ, ದಿನಸಿ ಅಂಗಡಿ ಹಾಕೊಂಡಿರ್ತೀರಿ, ಜ್ಯೂಸ್ ಸೆಂಟರ್ ನಡೆಸ್ತಾ ಇರ್ತೀರಿ. ಯಾರ್ಯಾರಿಗೆ ಈಗ ಮೇಷರಾಶಿಯಲ್ಲಿ ಇದ್ದೀರೋ ಅವರಿಗೆಲ್ಲರಿಗೆ ಬುಧನ ಕೃಪೆಯಿಂದಾಗಿ ಉದ್ಯಮಗಳೆಲ್ಲ ಅಲ್ಲಲ್ಲಿ ಸ್ಟಾಪ್ ಆಗಿ ಹಿಂದೆ ಆಗ್ತಿದ್ದಷ್ಟು ಬಿಸ್ನೆಸ್ ಆಗದೆ ಅಲ್ಲೂ ಕೂಡ ತೊಂದರೆ ಆಗ್ಬೋದು. ಹಾಗಾಗಿ ತುಂಬಾ ಹುಷಾರಾಗಿರಿ. ಫಾರಿನಿಗೆ ಹೋಗುವವರು ಅಥವಾ ಊರು ಬಿಟ್ಟು ಬೇರೆ ಊರಿಗೆ ಹೋಗ ಹೋಗ್ಲಿಕ್ಕೆ ಪ್ಲಾನ್ ಮಾಡ್ಕೊಂಡಿರೋರು, ಟ್ರಿಪ್ ಹೋಗುವವರೆಲ್ಲರೂ ಕೂಡ ಬಹಳ ಹುಷಾರಾಗಿರಿ. ಅಲ್ಲಿ ನಿಮಗೆ ದೊಡ್ಡ ಕಾಯಿಲೆಗಳು ಎದುರಾಗಿ ಅಥವಾ ಸೋಂಕು ವೈರಸ್ಗಳು ಅಲ್ಲಿಂದ ನೀವು ತಗುಲಿಸ್ಕೊಂಡು ಬಂದು ಬಳಿಕ ಆಸ್ಪತ್ರೆಗೆ ಸಿಕ್ಕಾಪಟ್ಟೆ ಖರ್ಚು ಮಾಡುವಂತ ಸನ್ನಿವೇಶಗಳು ಸೃಷ್ಟಿಯಾಗ್ಬೋದು. ಇದು ಮೇಷರಾಶಿಯವರಿಗೆ. ಇನ್ನು ಕಟಕ ರಾಶಿಯವರಿಗೆ ನಾನು ಆವಾಗಲೇ ಹೇಳಿದೆ, ಒಟ್ಟು ಮೂರು ರಾಶಿಯವರಿಗೆ ಬುಧರ ವಕ್ರಿಯಿಂದಾಗಿ ತುಂಬಾ ತೊಂದರೆಗಳಾಗ್ತವೆ. ಕಟಕ ರಾಶಿಯವರಿಗೆ ಬಂದ್ರೆ ಕಟಕ ರಾಶಿಯಲ್ಲೂ ಕೂಡ ತುಂಬಾ ದೊಡ್ಡ ನಿರ್ಧಾರಗಳನ್ನು ಯಾವ್ದನ್ನು ಕೂಡ ಈಗ ತೆಗೆದುಕೊಳ್ಳಿಕ್ಕೆ ಹೋಗ್ಬೇಡಿ. ಯಾವ್ದೋ ದೊಡ್ಡ ಕೆಲಸ ಮಾಡ್ತೀನಿ, ಯಾವ್ದೋ ದೊಡ್ಡ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೀನಿ, ಇನ್ನೇನೋ ಮಾಡ್ತೀನಿ ಅಂತ ಹೇಳಿ ಯಾರಾದ್ರೂ ಯೋಚನೆ ಮಾಡಿದ್ರೆ ಖಂಡಿತವಾಗಿ ಕೂಡ ಈಗ ಬೇಡ, ಸ್ವಲ್ಪ ದಿನ ಕಲೀಲಿ. ಬುಧ ಮಾರ್ಗಿಯಾದ ಬಳಿಕವೇ ನೀವು ಅಂತ ಪ್ರಾಜೆಕ್ಟ್ ಗಳಿಗೆ ಗ್ರೀನ್ ಸಿಗ್ನಲ್ ಕೊಡೋದು ಅಥವಾ ಕುಂಬಳಕಾಯಿ ಹೊಡೆದು ಮುಂದಕ್ಕೆ ಹೋಗಿ. ಈಗಂತೂ ಖಂಡಿತವಾಗಿಯೂ ಬೇಡ. ದೊಡ್ಡ ದೊಡ್ಡ ನಿರ್ಧಾರಗಳು ನಿಮಗೆ ಅಪಾಯ ತಂದೊಡ್ಬೋದು. ಕೆಲಸ ಆಗದೆ ಆ ಪ್ರಾಜೆಕ್ಟ್ ಗಳು ಮುಂದುವರೆದೆ ಬ್ಲಾಕ್ ಆಗ್ಬೋದು. ಬ್ಲಾಕ್ ಆದ್ಮೇಲೆ ಸಹಜವಾಗಿಯೇ ನಿಮ್ಮ ನೀವು ಹಾಕಿದ ಹೂಡಿಕೆ ವಾಪಸ್ ಬರದೇ ಇದ್ದಾಗ ಟರ್ನ್ ಓವರ್ ಆಗದೆ ತೊಂದರೆಗೀಡಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗ್ತವೆ. ಇದರಿಂದ ಮಾನಸಿಕ ಒತ್ತಡಗಳು ಸ್ಟಾರ್ಟ್ ಆಗಿ ನೀವು ಡಿಪ್ರೆಷನ್ಗೆ ಹೋಗಿ ಬೇರೆ ಬೇರೆ ರೀತಿಯ ಯೋಚನೆಗಳು, ಆ ಭಗವಂತನ ದಯೆಯಿಂದ ಆ ತರದ ಯೋಚನೆಗಳು ಬಾರದೇ ಇರ್ಲಿ, ಆದ್ರೆ ಅಂತಹ ಯೋಚನೆಗಳು ಬರುವ ಸಂಭಾವನೆಗಳು ಜಾಸ್ತಿ ಇರೋದ್ರಿಂದ ಹುಷಾರಾಗಿರಿ. ಯಾವ ಕಾರಣಕ್ಕೂ ಕೂಡ ದೊಡ್ಡ ಪ್ರಾಜೆಕ್ಟ್ಗೆ ಈಗ ಕೈ ಹಾಕ್ಬೇಡಿ. ದೊಡ್ಡ ಹೂಡಿಕೆ ಕೊಡುವಂತದ್ದಾಗ್ಲಿ, ಫ್ರೆಂಡ್ಸ್ಗಳು ಸಾಲ ಕೇಳಿದ್ರು ಅಂತೇಳಿ ಲಕ್ಷಗಟ್ಟಲೆ ಸಾಲವನ್ನ ಕೊಟ್ಟು ತಗ್ಲಾಕೋಬೇಡಿ, ದಯವಿಟ್ಟು ಹುಷಾರಾಗಿರಿ. ಉದ್ಯಮಗಳು ಅದೇ ಮೇಷರಾಶಿಯವರು ಹೇಳ್ದಾಗೆ ಕಟಕ ರಾಶಿಯವರು ಕೂಡ ಉದ್ಯಮಿಗಳಿಗೆ ಬಹಳಷ್ಟು ಕಷ್ಟ ಆಗತ್ತೆ. ಹೂಡಿಕೆ ಮಾಡುವಾಗ ತೊಂದರೆಗಳಾಗ್ಬೋದು, ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಪೋಸ್ಟ್ ಪೋನ್ ಮಾಡಿ. ಏನ್ ದೊಡ್ಡದಾಗಿ ನಷ್ಟ ಆಗುವಂತದ್ದೇನಿಲ್ಲ, ಪೋಸ್ಟ್ ಪೋನ್ ಮಾಡಿದ್ರೆ ಸ್ವಲ್ಪ ಟೈಮ್ ಒಂದ್ ಎರಡು ಮೂರು ತಿಂಗಳ ಬಳಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಉತ್ತರಾಯಣ ಕೂಡ ಬಂದಿರತ್ತೆ, ಆವಾಗ ಹೂಡಿಕೆ ಮಾಡಿ ಖಂಡಿತವಾಗಿ ಒಳ್ಳೇದಾಗತ್ತೆ. ಈಗಂತೂ ಖಂಡಿತ ಬೇಡ. ದೊಡ್ಡ ದೊಡ್ಡ ನಿರ್ಧಾರಗಳು ನಿಮಗೆ ಅಪಾಯ ತಂದೊಡ್ಬೋದು. ಕೆಲಸ ಆಗದೆ ಆ ಪ್ರಾಜೆಕ್ಟ್ ಗಳು ಮುಂದುವರಿದೆ ಬ್ಲಾಕ್ ಆಗ್ಬೋದು. ಬ್ಲಾಕ್ ಆದ್ಮೇಲೆ ಸಹಜವಾಗಿ ನಿಮ್ಮ ನೀವು ಹಾಕಿದ ಹೂಡಿಕೆ ವಾಪಸ್ ಬರದೇ ಇದ್ದಾಗ ಟರ್ನ್ ಓವರ್ ಆಗದೆ ತೊಂದರೆಗೀಡಾಗಿ ಆರ್ಥಿಕ ಸಂಕಷ್ಟಗಳು ಎದುರಾಗ್ತವೆ. ಇದರಿಂದ ಮಾನಸಿಕ ಒತ್ತಡಗಳು ಸ್ಟಾರ್ಟ್ ಆಗಿ ನೀವು ಡಿಪ್ರೆಷನ್ಗೆ ಹೋಗಿ ಬೇರೆ ಬೇರೆ ರೀತಿಯ ಯೋಚನೆಗಳು, ಆ ಭಗವಂತನ ದಯೆಯಿಂದ ಆ ತರದ ಯೋಚನೆಗಳು ಬಾರದೇ ಇರಲಿ, ಆದ್ರೆ ಅಂತಹ ಯೋಚನೆಗಳು ಬರುವ ಸಂಭಾವನೆಗಳು ಜಾಸ್ತಿ ಇರೋದ್ರಿಂದ ಹುಷಾರಾಗಿರಿ. ಯಾವ ಕಾರಣಕ್ಕೂ ಕೂಡ ದೊಡ್ಡ ಪ್ರಾಜೆಕ್ಟ್ಗೆ ಈಗ ಕೈ ಹಾಕ್ಬೇಡಿ. ದೊಡ್ಡ ಹೂಡಿಕೆ ಕೊಡುವಂತದ್ದಾಗ್ಲಿ, ಫ್ರೆಂಡ್ಸ್ಗಳು ಸಾಲ ಕೇಳಿದ್ರು ಅಂತೇಳಿ ಲಕ್ಷಗಟ್ಟಲೆ ಸಾಲವನ್ನ ಕೊಟ್ಟು ತಗ್ಲಾಕೋಬೇಡಿ, ದಯವಿಟ್ಟು ಹುಷಾರಾಗಿರಿ. ಉದ್ಯಮಗಳು ಅದೇ ಮೇಷರಾಶಿಯವರು ಹೇಳ್ದಾಗೆ ಕಟಕ ರಾಶಿಯವರು ಕೂಡ ಉದ್ಯಮಿಗಳಿಗೆ ಬಹಳಷ್ಟು ಕಷ್ಟ ಆಗತ್ತೆ. ಹೂಡಿಕೆ ಮಾಡುವಾಗ ತೊಂದರೆಗಳಾಗ್ಬೋದು, ಸ್ವಲ್ಪ ಯೋಚನೆ ಮಾಡಿ, ಸ್ವಲ್ಪ ಪೋಸ್ಟ್ ಪೋನ್ ಮಾಡಿ. ಏನ್ ದೊಡ್ಡದಾಗಿ ನಷ್ಟ ಆಗುವಂತದ್ದೇನಿಲ್ಲ, ಪೋಸ್ಟ್ ಪೋನ್ ಮಾಡಿದ್ರೆ ಸ್ವಲ್ಪ ಟೈಮ್ ಒಂದ್ ಎರಡು ಮೂರು ತಿಂಗಳ ಬಳಿಕ ಪರಿಸ್ಥಿತಿ ಸುಧಾರಿಸುತ್ತೆ. ಉತ್ತರಾಯಣ ಕೂಡ ಬಂದಿರತ್ತೆ, ಆವಾಗ ಹೂಡಿಕೆ ಮಾಡಿ ಖಂಡಿತವಾಗಿ ಒಳ್ಳೇದಾಗತ್ತೆ. ಈಗಂತೂ ಖಂಡಿತ ಬೇಡ. ಇನ್ನು ತುಲಾರಾಶಿಯವರಿಗೆ ತುಲಾರಾಶಿಯವರಿಗೆ ಯಾರ್ಯಾರು ವಿವಾಹಿತರಿದ್ದಾರೋ ಖಂಡಿತವಾಗಿ ಕೂಡ ಮನೆಯಲ್ಲಿ ತುಂಬಾ ಜೋಪಾನ, ಹೆಂಡತಿ ಜೊತೆ ಜಗಳಾಡುವಂಥದ್ದು, ಗಂಡನ ಜೊತೆ ಜಗಳಾಡುವಂಥದ್ದು, ಚಿಕ್ಕ ಚಿಕ್ಕ ವಿಚಾರಕ್ಕೆ ಸಿಡುಕುವಂಥದ್ದು, ಪಲ್ಯ ಸರಿಯಾಗಿಲ್ಲ, ಸಾರು ಸರಿಯಾಗಿಲ್ಲ, ಸಾಂಬಾರ್ ಸರಿಯಾಗಿಲ್ಲ ಅಂತೇಳಿ ಗಲಾಟೆ ಮಾಡ್ಲಿಕ್ಕೆ ಹೋದ್ರೆ, ಅಥವಾ ಗಂಡ ಬೇಗ ಮನೆಗೆ ಬರ್ಲಿಲ್ಲ, ಸಿಗರೇಟ್ ಸೇದಿದ್ರ, ಕುಡಿದ್ರ, ಫ್ರೆಂಡ್ಸ್ ಜೊತೆ ಹೋದ್ರ, ಸಿನಿಮಾಕ್ಕೆ ಹೋದ್ರ ಅಂತೇಳಿ ಹೆಂಡತಿ ಗಲಾಟೆ ಮಾಡಕ್ ಹೋದ್ರೆ ಸಂಸಾರದಲ್ಲಿ ತುಂಬಾ ತಾಪತ್ರಯಗಳಾಗ್ತವೆ. ಈ ಹಿಂದೆ ಕೂಡ ಈ ತರ ಗಲಾಟೆಗಳಾಗ್ತಿದ್ದು, ಏನು ಆಗಿಲ್ಲ ಗುರುಗಳೇ ಅಂತ ನೀವು ಖಂಡಿತ ಅನ್ಕೋಬೇಡಿ. ಆವಾಗ ನಿಮ್ಮ ಗ್ರಹಗತಿಗಳು ಚೆನ್ನಾಗಿರ್ಬೋದು, ಆದ್ರೆ ಈಗ ಗ್ರಹಗತಿಗಳು ಚೆನ್ನಾಗಿಲ್ಲ ಕಟಕ ರಾಶಿಯವರಿಗೆ. ಬುಧ ವಕ್ರಿಯಾಗಿರೋದ್ರಿಂದ ಈ ಚಿಕ್ಕ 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 ಗಲಾಟೆಗಳೇ ತುಂಬಾ ದೊಡ್ಡ ಬಿರುಕು ಉಂಟಾಗಿ ಡೈವೋರ್ಸ್ ತನಕ ಕೂಡ ಹೋಗ್ಬೋದು, ಅಥವಾ ಹೆಂಡತಿ ಮನೆ ಬಿಟ್ಟು ಹೋಗುವಂತದ್ದು, ಅಥವಾ ಗಂಡ ಊರು ಬಿಟ್ಟು ಹೋಗುವಂತ ಪರಿಸ್ಥಿತಿಗಳು ಕೂಡ ಬರಬಹುದು. ಅದು ಇದು ಎಲ್ರಿಗೂ ಆಗೇ ಆಗತ್ತೆ ಅಂತಲ್ಲ, ಆದ್ರೆ ಕಟಕ ರಾಶಿಯಲ್ಲಿ ಬಹುತೇಕ ಜನರಿಗೆ ವೈವಾಹಿಕ ದಾಂಪತ್ಯ ಜೀವನದಲ್ಲಿ ಸುಮಾರಾಗಿ ತೊಂದರೆಗಳು ಸೃಷ್ಟಿಯಾಗುವಂತಹ ಲಕ್ಷಣಗಳು ಈ ಬುಧ ವಕ್ರಿಯಿಂದಾಗಿ ಆಗ್ತವೆ. ತುಲಾರಾಶಿಗೆ ಸೇರಿದಂತಹ ಜನರು ತಮ್ಮ ಕೆಲಸ ಕಾರ್ಯಗಳ ತುಂಬಾ ಗಮನ ಕೊಡಿ, ತುಂಬಾ ಕಾನ್ಸಂಟ್ರೇಷನ್ ಮಾಡಿ ಕೆಲಸ ಮಾಡಿ. ಸರ್ಕಾರಿ ಉದ್ಯೋಗಿಗಳಾಗಿರ್ಬೋದು ಅಥವಾ ಖಾಸಗಿ ಉದ್ಯೋಗಿಗಳಿಗೆ ಆಗಿರ್ಬೋದು, ನೀವು ನಿಮ್ಮ ಮಾಡೋ ಕೆಲಸದಲ್ಲಿ ತುಂಬಾ ಹಂಡ್ರೆಡ್ ಪರ್ಸೆಂಟ್ ನಿಯತ್ತಿನಿಂದ ನಿಷ್ಠೆಯಿಂದ ದುಡಿದ್ರೆ ಮಾತ್ರ ನಿಮಗೆ ಗೌರವ ಮತ್ತು ಸುಖ ಸಿಗತ್ತೆ. ನೀವೆಲ್ಲೇ ಒಂದು ಕಡೆ ಸ್ವಲ್ಪ ನಿಷ್ಠೆ ತಪ್ಪುವಂತದ್ದು, ಆ ಕಾನ್ಸಂಟ್ರೇಷನ್ ಕೊರತೆ ಮಾಡಿ ಮಾಡುವಂತ ಮಿಸ್ಟೇಕ್ಗಳು ನಿಮ್ಮ ಕೆಲಸಕ್ಕೆ ಅಪಾಯ ತಂದೊಡ್ಬೋದು. ಕೆಲಸ ಕಳೆದುಕೊಂಡು ಬೀದಿಗೆ ಬೀಳುವಂತ ಸ್ಥಿತಿ ಬರ್ಬೋದು. ನಿಮಗೆ ಗೊತ್ತು, ಕೆಲಸ ಕಳ್ಕೊಂಡು ಬೀದಿಗೆ ಬಿದ್ರೆ ಮನೆಗೆ ಸಮಸ್ಯೆ ಆಗತ್ತೆ, ಅಪ್ಪ ಅಮ್ಮಂಗೆ ತೊಂದರೆ ಆಗತ್ತೆ, ಹೆಂಡತಿ ಮಕ್ಳಿಗೆ ತೊಂದರೆ ಆಗತ್ತೆ, ಅಥವಾ ನಿಮ್ಮನ್ನ ನಂಬ್ಕೊಂಡು ಯಾರಿಗಾದ್ರೂ ಕೂಡ ತೊಂದರೆ ಆಗತ್ತೆ. ಹಾಗಾಗಿ ಬಹಳ ಹುಷಾರಾಗಿರಿ ಕೆಲಸದ ಜಾಗದಲ್ಲಿ ತುಲಾರಾಶಿಯವರು. ತುಲಾರಾಶಿಯವರಿಗೆ ಎರಡು ಮೇನ್ ಪಾಯಿಂಟ್. ಒಂದು, ವಿವಾಹಿತರು ತಮ್ಮ ದಾಂಪತ್ಯವನ್ನ ಚೆನ್ನಾಗಿಟ್ಕೊಳ್ಳಿಕ್ಕೆ ಚಿಕ್ಕ ಪುಟ್ಟ ವಿರಸಗಳಿಗೆ ಜಾಸ್ತಿ ತಲೆ ಕೆಡಿಸ್ಕೊಳ್ಳದೆ ಸುಧಾರಿಸ್ಕೊಂಡು ಹೋಗ್ಲಿಕ್ಕೆ ಗಮನ ಕೊಡಿ.
ಎರಡನೇದಾಗಿ, ವೃತ್ತಿಯ ಸ್ಥಳದಲ್ಲಿ ಬಹಳ ನಾಜೂಕಾಗಿ ಬಹಳ ನಿಯತ್ತಿನಿಂದ ನಿಷ್ಠೆಯಿಂದ ದುಡಿಯಿರಿ. ಅಲ್ಲೇನಾದ್ರೂ ಗೋಲ್ಮಾಲ್ ಮಾಡಕ್ ಹೋದ್ರೆ ಅಥವಾ ನಿಮ್ಮ ನಿಷ್ಠೆಯಲ್ಲಿ ಕೊರತೆ ಉಂಟಾದ್ರೆ ಖಂಡಿತವಾಗಿಯೂ ಕೂಡ ಬುಧ ದೊಡ್ಡ ರೀತಿಯ ಪಾಠ ಕಲಿಸ್ತಾನೆ. ಅವನು ಪಂಡಿತ, ಒಳ್ಳೇದಕ್ಕೂ ಒಳ್ಳೇದನ್ನು ಮಾಡ್ತಾನೆ, ಕೆಟ್ಟದಕ್ಕೂ ಕೆಟ್ಟದ್ದು ಮಾಡ್ತಾನೆ. ಬುಧ ಯಾವ ರಾಶಿಯಲ್ಲಿ ಯಾರ ಜೊತೆಗಿರ್ತಾನೋ ಅವನಿಗೆ ಸ್ವಂತ ಗುಣಗಳಿಲ್ಲ. ಬುಧ ಯಾರ ಜೊತೆಗಿದ್ದಾನೋ, ಯಾವ ಗ್ರಹಗಳ ಜೊತೆಗಿರ್ತಾರೋ ಆ ಗ್ರಹಗಳಿಗೆ ಸಂಬಂಧಪಟ್ಟೇ ಫಲಗಳನ್ನು ಕೊಡೋ ಕಾರಣ ನಿಮ್ಮ ಜಾತಕವನ್ನು ಕೂಡ ಒಂದ್ಸರ್ತಿ ಪರಿಶೀಲನೆ ಮಾಡಿಕೊಂಡು ನಿಮ್ಮ ಮುಂದಿನ ಯೋಜನೆಗಳನ್ನ ಮಾಡಿ. ಈ ಮೂರು ರಾಶಿಯವರು ಕೂಡ ಬಹಳ ಹುಷಾರಾಗಿರಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ನಾವು ಮುಗಿಸ್ತಾ ಇದ್ದೇವೆ. ಕೊಲ್ಲೂರು ಮೂಕಾಂಬಿಕೆ ಮತ್ತು ದುರ್ಗಾ ಪರಮೇಶ್ವರಿ ಸರ್ವರಿಗೂ ಸನ್ಮಂಗಳನ್ನು ಉಂಟು ಮಾಡಲಿ. ನಮಸ್ಕಾರ.